ಚುಕ್ಕೆ ಗುರುತಿನ ಪ್ರಶ್ನೆ 94 ಶಾಲಾ ಶಿಕ್ಷಣ ಸಚಿವರಿಗೆ.
ಮಾನ್ಯ ಸಭಾಧ್ಯಕ್ಷ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಸಭಾಪತಿಗಳೇ, ಇತ್ತೀಚೆಗೆ ಪ್ರೌಢಶಾಲಾ ಶಿಕ್ಷಣ ನಿರ್ದೇಶಕರೊಂದು ಸುತ್ತೋಲೆ ಪರೀಕ್ಷೆಗೆ ಸಂಬಂಧಿಸಿದ ಸುತ್ತೋಲೆ ಹೊರಡಿಸಿದ್ದಾರೆ. ಆ ಸುತ್ತೋಲೆಯ ಪ್ರಕಾರ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಅಂಕ ಕಡಿಮೆ ತಗೊಂಡ್ರೆ ಶಿಕ್ಷಕರಿಗೆ ಮತ್ತು ಶಾಲಾ ಆಡಳಿತ ಮಂಡಳಿಗೆ ಏನು ಶಿಕ್ಷೆಯನ್ನು ನೀವು ಕೊಡ್ತಿದ್ದೀರಿ, ಅದರ ಬಗ್ಗೆ ವಿವರಣೆ ಕೇಳಿದ್ದೆ. ಅವರು ಉತ್ತರ ಕೊಟ್ಟಿದ್ದಾರೆ. ಯಾವುದೋ ಒಂದು ವಿಷಯದೊಳಗೆ ಲೆಸ್ ದೆನ್ 60% ಆದ್ರೆ ಆ ಶಿಕ್ಷಕನ ಇನ್ಕ್ರಿಮೆಂಟನ್ನು ತಕ್ಷಣ ನಿಲ್ಲಿಸ್ತೀವಿ ಮತ್ತು 3 ವರ್ಷಗಳವರೆಗೆ ಲೆಸ್ ದೆನ್ 60 ಆಯ್ತಪ್ಪ ಅಂದ್ರೆ ಆ ವಿಷಯದ ಅನುದಾನ ಸರ್ಕಾರದಿಂದ ಕೊಡೋದನ್ನು ನಿಲ್ಲಿಸ್ತೀವಿ. ಅದೇ ರೀತಿ 5 ವರ್ಷ ಲೆಸ್ ದೆನ್ 50% ಆದ್ರೆ ಆ ಶಾಲೆಯನ್ನು ಸಂಪೂರ್ಣ ಅನುದಾನ ನಿಲ್ಲಿಸ್ತೀವಿ ಅಂತ ಉತ್ತರ ಕೊಟ್ಟಾರ. ಮುಂದುವರೆದವ್ರು ಹೇಳ್ತಾರ, ಇದು ನಾವು ಮಾಡಿದ್ದಲ್ಲ, ಇದು 2019 6 ವರ್ಷಗಳ ಹಿಂದೆನೇ ಇದನ್ನು ಮಾಡಿದ್ದು, ನಾವು ಮಾಡಿದ್ದಲ್ಲ ಅಂತ ಹೇಳ್ತಾರೆ. ಆದ್ರೆ ನನ್ನ ಪ್ರಶ್ನೆ ಏನೇ, ಯಾವ್ಯಾವ ಸರ್ಕಾರ ಮಾಡಿರಲಿ ಈ ಇರ್ತಕ್ಕಂಥ ಲೋಪದೋಷಗಳನ್ನ ತಿದ್ದುವುದು ಬಹಳ ಅವಶ್ಯದ. ಹಾಗಾಗಿ ಸಚಿವರಲ್ಲಿ 4 ನಾನು ಉಪ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಬಯಸ್ತೇನೆ. ಒಂದನೇದ್ದು, ಪರೀಕ್ಷೆಯೊಳಗೆ ವಿದ್ಯಾರ್ಥಿಗಳ ಅಂಕ ಕಡಿಮೆ ತಗೊಂಡ್ರೆ ನೀವು ನೇರವಾಗಿ ಶಿಕ್ಷಕರಿಗೆ ಯಾಕೆ ಹೊಣೆ ಮಾಡ್ತೀರಿ? ಅವ್ರನ್ನ ಜವಾಬ್ದಾರಿ ಯಾಕೆ ಫಿಕ್ಸ್ ಮಾಡ್ತೀರಿ ಅವ್ರ ಮ್ಯಾಗ? ವಿದ್ಯಾರ್ಥಿಗಳ ಜವಾಬ್ದಾರಿ ಏನೂ ಇಲ್ವಾ? ಪಾಲಕರ ಜವಾಬ್ದಾರಿ ಏನಿಲ್ವಾ? ಸರ್ಕಾರದ ಜವಾಬ್ದಾರಿ ಏನಿಲ್ವಾ? ಇವನ್ನೆಲ್ಲ ಬಿಟ್ಟು ನೇರವಾಗಿ ಶಿಕ್ಷಕರ ಮ್ಯಾಗ ಆಪಾದನೆ, ನೀವು ಸರಿಯಾಗಿ ಕಲ್ಸಂಗಿಲ್ಲ ಅಂತ. ನಾನು ಶಿಕ್ಷಣ ಸಚಿವರಿಗೆ ವಿನಂತಿ ಮಾಡ್ಕೊಂತೀನಿ, ಇವತ್ತು ಪರೀಕ್ಷೆಗೆ ಸಂಬಂಧಿಸಿದಂತ ಪರೀಕ್ಷಾ ನೀತಿ ಏನದ ನಿಮ್ದು? ಪರೀಕ್ಷಾ ನೀತಿ ಏನಪ್ಪ ಅಂದ್ರೆ, ಪರೀಕ್ಷೆದೊಳಗೆ ಯಾರು ಅನುತ್ತೀರ್ಣನೇ ಇಲ್ಲ ಅಂದ್ರೆ ಯಾರು ಫೇಲ್ ಆಗಂಗಿಲ್ಲ. ಇವತ್ತಿನ ಶಾಲಾ ಶಿಕ್ಷಣ ವ್ಯವಸ್ಥೆಯೊಳಗ 1ರಿಂದ 9ರವರೆಗೆ ಫೇಲ ಇಲ್ಲ. ಪಾಲಕರು ಬಂದು ನನ್ನ ಮಗ ಸರಿಯಾಗಿ ಓದ್ತಾಕ ಬರ್ತಾ ಇಲ್ಲ, ಏನೂ ಬರ್ತಾ ಇಲ್ಲ, 5ನೇ ಸ್ಟ್ಯಾಂಡರ್ಡ್ ಇನ್ನೂ ಓದ್ಲಿ ಅಂತಾರ. ಅದಕ್ಕೆ ಕಾಯ್ದೆ ಇಲ್ಲ, ನಾ ಪಾಸ್ ಮಾಡಾರ.
ಸಾಲಿಗೆ ಬರೆದಿದ್ದರೆ ಪಾಸ್.
ಅಂದ್ರೆ ಒಬ್ಬ ವಿದ್ಯಾರ್ಥಿ 1ರಿಂದ 9ರವರೆಗೆ, 1ರಿಂದ 9ವರೆಗೆ ಪಾಸ ಪಾಸ ಪಾಸ, ಮೊದಲನೇ ಬಾರಿಗೆ SSLC ಪರೀಕ್ಷೆ ಫೇಸ್ ಮಾಡ್ತಾನೆ.
ಅಲ್ಲಲ್ಲ, ಹೇಳು, ಸಾಲಿಗೆ ಬರೆದಿದ್ರು ಪಾಸವ, ಅದನ್ನು ಹೇಳಿ.
ಎಸ್ ಸರ್, ಈ ವ್ಯವಸ್ಥೆ ಶಿಕ್ಷಣ ವ್ಯವಸ್ಥೆ ಇರುವಾಗ ನೀವು SSLC ಒಳಗ ಯಾವುದೋ ಒಂದು ವಿಷಯದೊಳಗೆ ಅದೇ ಎಷ್ಟು ಫಿಕ್ಸ್ ಮಾಡಿರಿ? ಬೆಂಚ್ ಮಾರ್ಕ್ ಏನ್ ನಿಮ್ಮದು 60. ಇದು 60% ಬೆಂಚ್ ಮಾರ್ಕ್ ಹೆಂಗ್ ಫಿಕ್ಸ್ ಮಾಡಿದ್ರಿ? ಕಾರಣ ಏನು? ಅರ್ಥನೇ ಆಗ್ತಾ ಇಲ್ಲ. ಹಾಗಾಗಿ ಇವತ್ತು ಲೆಸ್ ದೆನ್ 60% ಏನು ಯಾವುದೇ ವಿಷಯ ಮಾಡ್ತಾ ಶಿಕ್ಷಕ ಪನಿಷ್ಮೆಂಟ್ ಕೊಡೋದು ಅದು ಸರಿಯಾದಲ್ಲ.
ಮೊದ್ಲಾಗಿಂದ ಮಾಡಿ, ಪ್ರೊಸೀಜರ್ ಮಾಡಿ. ಈಗ 1ರಿಂದ 9 ಪರೀಕ್ಷೆ ಇಲ್ಲ. ಈ ನೀತಿಯನ್ನ ಬದಲಾವಣೆ ಮಾಡ್ತಾರೆ ಹೇಗೂ? ಇದು ಬಹಳ ಅವಶ್ಯದ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ CBSE ಒಳಗ ಈ ಶಿಕ್ಷಣ ಗುಣಮಟ್ಟ ಕುಸಿತಿರ್ತಕ್ಕಂಥ ಹಿನ್ನೆಲೆಯೊಳಗೆ ಅವರು ಅಧ್ಯಯನ ಮಾಡಿ ಇವತ್ತು 5ನೇ ತಕ್ಕೊಂದು ಪರೀಕ್ಷೆ ಮಾಡಬೇಕು, 8ನೇ ಪರೀಕ್ಷೆ ಮಾಡ್ಬೇಕಂತ ಹೊಸ ನೀತಿ ಅಂತಂದಾರ. ಆ ನೀತಿ ತರ್ತೀರಾ ಹೇಗೂ? ಗುಣಮಟ್ಟ ನೀವು ಸುಧಾರಿಸಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟ್ ಯಾವ ರೀತಿ ಇವತ್ತು 5ನೇ ಒಂದು ಪರೀಕ್ಷೆ ಮತ್ತು 6ನೇ 8ನೇ ವರ್ಗಕ್ಕೆ ಒಂದು ಪರೀಕ್ಷೆ ಈ ಬದಲಾವಣೆ ಮಾಡ್ಯಾರ. ಆ ರೀತಿ ನೀವು ಕೂಡ ಪರೀಕ್ಷೆ ಒಳಗೆ ಏನು ವ್ಯವಸ್ಥೆ ನೀತಿ ಅದಾದ್ರ ಬದಲಾವಣೆ ಮಾಡ್ತೀರಿ ಹಾಗೂ ಒಂದನೇ ಪ್ರಶ್ನೆ ಅಂದು. ಎರಡನೇದು, 10 ವರ್ಷಗಳಿಂದ ಇವತ್ತು ಸರ್ಕಾರ ಅನುದಾನ ಶಿಕ್ಷಣ ಒಳಗೆ ನಿವೃತ್ತಿ ಆದ ಉದ್ಯೋಗಗಳನ್ನು ತುಂಬ ಕೊಟ್ಟಿಲ್ಲ, ಕಲ್ಸರ್ ಟೀಚರ್ಸ್ ಇಲ್ಲ.
ಬಿಡಿ, ಇಷ್ಟು ಕೇಳಿ.
ಹೀಗಿರುವಾಗ ಒಳ್ಳೆ ರಿಸಲ್ಟ್ ಅನ್ನ 60% ರಿಸಲ್ಟ್ ಅನ್ನ ನೀವು ಹೆಂಗೆ ಎಕ್ಸ್ಪೆಕ್ಟ್ ಮಾಡಿ ಸಾಧ್ಯದ?
ಹೇಳಿ ಹೇಳಿ ಉತ್ತರ ಹೇಳಿ.
ಮತ್ತೆ ಇಡೀ ಶಾಲೆದ ಗ್ರಾಂಟ್ ಬಂದ್ ಮಾಡ್ತಕ್ಕನ್ನೋದು ಸರ್, ಒಂದು ನಿಮಿಷ ಸರ್.
ಸರಿ ಬಿಡಿ, ಆಯ್ತು ಆಯ್ತು. ಉತ್ತರ ಹೇಳಿ, ಉತ್ತರ ಹೇಳಿ, ಉತ್ತರ ಹೇಳಿ. ಆಮೇಲೆ ಕ್ವಶನ್ ಕೇಳಿ, ಆಮೇಲೆ ಕ್ವಶನ್ ಕೇಳಿ, ಆಮೇಲೆ ಕೇಳಿ.
ಸರ್ ಇದು ವಿಷಯ ಬಹಳ ಸರ್, ವಿಷಯ ಬಹಳದ ಸರ್. ಇದು
ಆಮೇಲೆ ಹಂಗಾರೆ ಇದಕ್ಕೆ ಬೇರೆ ಕಾಲಿಂಗಡಿನ ಕಳಿಸಿ.
ಕಳಿಸ್ಕೊಡ್ತೀನಿ ಸರ್, ಯಾಕಂದ್ರೆ ಇದು ಸಮಗ್ರವಾಗಿ, ಯಾಕಂದ್ರೆ ಈ ಆದೇಶ ವಾಪಸ್ ತಗೋಬೇಕಾಗಿದೆ ಸರ್.
ರೈಟ್ ರೈಟ್,
ಮಾನ್ಯ
ಉತ್ತರ ಕೊಡತ್ ಹೇಳಿನಿ. ಅವ್ರು ಹೇಳಿ ನಿಮ್ ಪುರ್ಸೊತ್ತಿಲ್ಲ.
ಸಂಕನೂರವ್ರೆ ಮಾತಾಡ್ಬಿಡ್ತೇನೆ.
ಸರ್
ಮೊನ್ನೆ ಸಭಾಧ್ಯಕ್ಷರೇ ಅವರು ಒಪ್ಕೊಂಡಂಗೆ 2019ರಲ್ಲಿ ಯಾಕೆ ಈ ಕಾನೂನು ತಂದ್ರೋ ನನಗಂತೂ ಗೊತ್ತಿಲ್ಲ. ಅದನ್ನ ಅದು ಒಂದು ಕಡೆಗೆ ಇರಲಿ, ಅದನ್ನು ಅವ್ರು ಒಪ್ಕೊಂಡು ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲ ಅದಕ್ಕೆ ಉತ್ತರ ಕೊಡ್ತೀನಿ, ಒಂದ್ ನಿಮಿಷ.
ನಿಮ್ಗ ಗೊತ್ತಿಲ್ಲ, ಇನ್ಯಾರು ಗೊತ್ತಾಗ್ತಿದೆ?
ಸರ್ ಸರ್ ಸಚಿವರೇ,
ಸಂಕನೂರವ್ರೆ, ನಾ ಮುಗಿಸಿದ್ಮೇಲೆ ಹೇಳ್ತೇನೆ. ಕಾರಣ ಇದು 2019ರಲ್ಲಿ ಅವರು ಕಾನೂನು ಮಾಡಿದ್ರು. ಅದಾದ್ಮೇಲೆ ಏನಾಯ್ತು ಅಂತ ಹೇಳಿದ್ರೆ ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಲಿಲ್ಲ. ಟೀಚರ್ಸ್ ರಿಕ್ರೂಟ್ಮೆಂಟ್ ಮಾಡಿಲ್ಲ ಅಂದಾಗ ಸ್ವಾಭಾವಿಕವಾಗಿ ಕುಸಿತ ಆಗೇ ಆಗ್ತದೆ. ಅಲ್ಲಿ
ಎಲ್ಲ ತಪ್ಪು ರೀ ನಿಮ್ದು, ಎಲ್ಲ ತಪ್ಪಿದೆ ಸರ್ಕಾರದ.
ನಂದಲ್ಲ ಸಭಾಧ್ಯಕ್ಷ, ನಾನು 5 ವರ್ಷಕ್ಕೆ, ಒಂದ್ ನಿಮಿಷ, 5 ವರ್ಷಕ್ಕೆ, ಒಂದ್ ನಿಮಿಷ, 5 ವರ್ಷಕ್ಕೆ ಟೀಚರ್ಸ್ನ ಸಭಾಧ್ಯಕ್ಷ ಹೇಳ್ಬಿಡ್ತೀನಿ, ಟೀಚರ್ಸ್ ರಿಕ್ರೂಟ್ಮೆಂಟ್ನ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಅವರು ವರದಿ ಕೊಟ್ಟಿದ್ದಾರೆ.
ಈಗ ಒಂದು ಕೆಲಸ ಮಾಡಿ
ಅದಾದ ತಕ್ಷಣ ನಾನೇ ಇಲ್ಲೇ ಸಭೆಯಲ್ಲೂ ಕೂಡ ಲಾಸ್ಟ್ ಟೈಮು ಕೂಡ ಹೇಳಿದ್ದೆ, ಎಲ್ಲ ಅನುದಾನಿತ ಶಾಲೆ 2020ರವರೆಗೂ ನಾವು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಗಲೇ ನಾನು ಇಲಾಖೆಗೂ ಕೂಡ ಏನು ಆರ್ಥಿಕ ಇಲಾಖೆಗೆ ಕಳಿಸಿದ್ದೀನಿ. ಇನ್ನು 5 ವರ್ಷನೂ ನೀವು ಮಾಡಿದರೆ ಗುಣಮಟ್ಟ, ಯಾಕೆಂದ್ರೆ ಏನಾಗ್ತದೆ, first of all Kannada medium ಅಂತ ಹೇಳಿದಾಗ ಕೆಲವರು ಸೇರಿಸ್ಲಿಲ್ಲ ಅಂದ್ರೆ ತಪ್ಪಾಗ್ತದೆ. ದಯವಿಟ್ಟು ಫುಲ್ ಟೀಚರ್ಸ್ ಕೊಟ್ರೇನೆ ಅದು ಸಾಧ್ಯ ಅಂತ ಹೇಳಿ. ಆದರೆ ಸಂಕನೂರವರೇ ಏನೇನು ಇವತ್ತು ನಾವು ಆ್ಯಕ್ಷನ್ ತಗೊಳ್ಬೇಕು ಅಂತೇಳಿ ಮುಂಚಿನ ನೀವು ಮಾಡಿರ್ತಕ್ಕಂಥ ಕಾನೂನು ಅದನ್ನ ಸಡಿಲ ಮಾಡಿ, ಅಲ್ಲ ಒಂದು ನಿಮಿಷ ಹೇಳ್ತೀನಿ, ಅವರಿಗೆ ಯಾವುದೇ ಕಾರಣಕ್ಕೂ ಅಲ್ಲ ಆ್ಯಕ್ಷನ್ ತಗೊಳ್ಬೇಡಿ ಅಂತ ಹೇಳಿ ನಾನು ಇಲಾಖೆಗೆ ಮನವಿ ಮಾಡಿದ್ದೀನಿ. ಇಲಾಖೆಯಲ್ಲಿ ಅಂದರೆ ನಾವು ಚರ್ಚೆ ಮಾಡಿದ್ದೀವಿ, ಆದಷ್ಟು ಬೇಗ ಅದನ್ನ ವಿಡ್ರಾ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಕಾನೂನು ರೀತಿಯಲ್ಲಿ, ಯಾಕೆಂದ್ರೆ ಮತ್ತೆ ತೊಂದರೆ ಆಗಬಾರ್ದು. ನಾನು ಆಮೇಲೆ ರೆಸ್ಪಾನ್ಸಿಬಿಲಿಟೀಸ್ನ ಟೀಚರ್ಸಿಗೆ
ಸಚಿವರೇ, ನೀವು ಇಲಾಖೆ ಮನವಿ ಮಾಡಬಾರ್ದು, ನಿರ್ದೇಶನ ಕೊಡಬೇಕು.
ಅಲ್ಲಲ್ಲ ಅದೇ ಹೇಳ್ದೆ.
ಮನವಿ ಮಾಡೋರು ನೀವು ಇವರ ನಿರ್ದೇಶನ ಕೊಡಿ.
ಅಲ್ಲ, ಮನವಿ ಅಲ್ಲ, ಇಲಾಖೆಯಲ್ಲಿ ಚರ್ಚೆ ಮಾಡಿ ನಾನು ಇದನ್ನ ಆದಷ್ಟು ಬೇಗ ನಾನು ತೀರ್ಮಾನ ತಗೊಳ್ತೀನಿ. ಯಾರಿಗೂ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ, ಟೀಚರ್ಸಿಗೆ ತೊಂದರೆ ಆಗದೆ ಇರತಕ್ಕಂಥ ರೀತಿಯಲ್ಲಿ ನಾವು ಮಾಡ್ತೀವಿ. ಆದರೆ ನಾವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಭಾಳ ಅರ್ಜೆಂಟಾಗಿ ಟೀಚರ್ಸ್ ರಿಕ್ರೂಟ್ಮೆಂಟ್, ಅದನ್ನು ಭಾಳ ಅರ್ಜೆಂಟಲ್ಲಿ ನಾವು ಮಾಡ್ತಾ ಇದ್ದೀನಿ ಸಭಾಧ್ಯಕ್ಷರೇ. ಈಗ ಯಾವಾಗ ಜಸ್ಟಿಸ್ ನಾಗಮೋಹನ್ ದಾಸ್ ಅವ್ರದ್ದು ಇಂಟರ್ನಲ್ ರಿಸರ್ವೇಷನ್ ಆದ ತಕ್ಷಣ ನಾನು ಅದನ್ನು ಆದಷ್ಟು ಪ್ರಕ್ರಿಯೆನ ಭಾಳ ಫಾಸ್ಟಾಗಿ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ.
ಈಗ ಸರ್, ಸಹಶಿಕ್ಷಕರ ಮೇಲೆ ಮತ್ತು ಮ್ಯಾನೇಜ್ಮೆಂಟ್ ಮ್ಯಾಗ ಇವತ್ತು ಅದನ್ನೇನು ಆಕ್ಷನ್ ತಗೊಳೋದಲ್ಲ, ಅದನ್ನೇನು ವಿಡ್ರಾ ಮಾಡಿಲ್ಲ. ಇವ್ರು ಶಿಕ್ಷಕರಿಗೆ ನೋಟಿಸ್ ಕೊಡಬೇಕು, ಉತ್ತರ ಏನು ಕೊಡ್ತಾರೆ? ಒಂದು ನಿಮಿಷ ಸರ್, ಸರ್ ಹೇಳ್ತೀನಿ. ಆ ಉತ್ತರ ಏನು ಕೊಡ್ತಾರ ನೀವು ಸಂಗ್ರಹ ಮಾಡಿ ಇಲ್ಲಿ ಪ್ರಿನ್ಸಿಪಲ್ ಸೆಕ್ರೆಟರಿ ಕಳಿಸ್ಕೊಡ್ರಿ, ಮುಂದೆ ನಾವು ಆಕ್ಷನ್ ತೊಗೊಂತೀವಿ ಅಂದ್ರೆ ತಲೆ ಮ್ಯಾಗ ಇನ್ನೂ ತೂಗುಗತ್ತೆ ಇದೆ ಅದು. ಅದಕ್ಕೆ ಸರ್ ಅದನ್ನ ವಿಡ್ರಾ ಮಾಡ್ಕೊಂಬಿಡಿ ಸರ್, ನೀವು ಹೇಳೋ ಒಪ್ಕೊಂತೀವಿ ಸರ್, ಅದನ್ನ ವಿಡ್ರಾ ಮಾಡಿಕೊಳ್ಳಿ ಸರ್.
ಇಲ್ಲ ಸದ್ಯಕ್ಕೆ
ಸರ್, ಈಗ
ಅವ್ರು ಮಾತಾಡ್ತಾರ, ಅವ್ರು
ಸರ್
ಅದು ಅದು
ಮಾತಾಡ್ತಾರ ರೀ, ಅವ್ರು ಮಾತಾಡ್ತಾರ, ಮಾತಾಡ್ತಾರ ಅವ್ರು ಬಿಡಿ, ಮಾತಾಡೋ ಈ
ಪರಿಹಾರ ಇರ್ತಕ್ಕಂಥ
ಈಗ
ಕೂಡ್ರಿ, ಮಾತಾಡುವಂತ ಎದ್ದದ್ ನೋಡು.
ಸರ್ ಇದ್ರೊಳಗ ಸಾಕಷ್ಟು ಲೋಪದೋಷಗಳದಾವ ನೋಡಿ ಸರ್. ಯಾವುದೇ ಒಬ್ಬ ಶಿಕ್ಷಕನ ಮ್ಯಾಗ ಇನ್ಕ್ರಿಮೆಂಟ್ ನಿಲ್ಸ್ಬೇಕಾದ್ರ, ಅನುದಾನ ನಿಲ್ಸ್ಬೇಕಾದ್ರ ಪ್ರಾಯೋರ್ ಎಚ್ಚರಿಕೆ ನೋಟಿಸ್ ಕೊಡಬೇಕು ಮತ್ತು ಅವಾಗ ತಿದ್ದುಪಡಿ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು.
ಒಂದು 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 ಸಲಹೆ ಕೊಡ್ಲಿ ನಾನು.
ಸರ್ ಹೇಳಿ ಸರ್.
ಇವರ ಶಿಕ್ಷಣ ಸಚಿವರೇ, ಇದು ಬಹಳ ಗಂಭೀರವಾದಂಥ ಸಮಸ್ಯೆ, ನನಗೂ ಗೊತ್ತಿಲ್ಲ, ಗೊತ್ತಿಲ್ಲ.
ಮಾನ್ಯ ಅಧ್ಯಕ್ಷರೇ,
ಇವತ್ತು ಅಥವಾ ನಾಳೆ ನೀವೆಲ್ಲ ಈ ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಗ್ರಾಜುಯೇಟ್ ಟೀಚರ್ ಇವ್ರನ್ನ ಕರೆದು
ಹಾ,
ನಾಳೆ ಕರೆದಿದ್ದಾರೆ ಬೆಳಿಗ್ಗೆ
ಇಲ್ಲ ನಾಡಿದ್ದು
ಒಂದು ನಿಮಿಷ, ಒಂದು ನಿಮಿಷ, ಒಂದು ಮೀಟಿಂಗ್ ಕರೀರಿ, ನಾನು ಬರ್ತೀನಿ, ಚರ್ಚೆ ಮಾಡಿ.
ಬ್ರೇಕ್ಫಾಸ್ಟಿಗೆ.
ಇದಕ್ಕೊಂದು ಅವ್ರು ಹೇಳೋದು 100ಕ್ಕೆ 100 ಸತ್ತಿದೆ, ಹಗಲೆಲ್ಲ ಇದಾಗಬಾರ್ದು, ಅದಕ್ಕೊಂದು ಚರ್ಚೆ ಮೀಟಿಂಗ್ ಫಿಕ್ಸ್ ಮಾಡಿ.
ಮಾನ್ಯ ಸಭಾಧ್ಯಕ್ಷರೇ, ನೀವು ಪರ್ಮಿಷನ್ ಓಕೆ ಅಂದ್ರೆ ನಾಡಿದ್ದು ಹೇಗಿದ್ರು ಕರೆದಿದ್ದೆ ಸಭಾಧ್ಯಕ್ಷರೇ.
ನಾಳೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೆದಿದ್ದಾರೆ.
ರೈಟ್,
ನಾಳೆ ಅಲ್ಲ, 13ನೇ ತಾರೀಕು ತಾವು ಬಂದ್ಬಿಡಿ.
ಸರಿ, ಅಲ್ಲೇ ಚರ್ಚೆ ಮಾಡಿ, ಅಲ್ಲೇ ಮಾಡಲಿ,
ನಾಳೆ ಕರೆದಿದ್ರಲ್ಲ,
ಅಲ್ಲೇ ಚರ್ಚೆ ಮಾಡಿ.
ತಮ್ಮ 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 ಅಧ್ಯಕ್ಷತೆಯಲ್ಲೇ ಮಾಡ್ಬಿಡ್ತೀನಿ ಸಭಾಧ್ಯಕ್ಷ ನಾಡಿದ್ದು.
ಆಯ್ತು, ಅದನ್ನು ಕೂಡಿಸ್ಬಿಡ್ತೀವಿ. ಆಯ್ತು ಆಯ್ತು ಆಯ್ತು, ಅದರ ಕೂಡಿಸ್ಬಿಡಿ.
ಆಗಲಿ ಸರ್.
ಪುಟ್ಟಣ್ಣವ್ರದ್ದೊಂದು ಇನ್ಕ್ಲೂಡ್ ಮಾಡಿಬಿಡಿ, ನಿಮ್ಮದು ಇನ್ಕ್ಲೂಡ್ ಮಾಡ್ತೈತೆ, ನಿಮ್ಮದು ಇನ್ಕ್ಲೂಡ್ ಮಾಡ್ತಿದೆ.
ಪುಟ್ಟಣ ಪುಟ್ಟಣ
10ನೇ ಪ್ರಶ್ನೆ ಇದೆ, ಅದನ್ನ ಇದರ ಜೊತೆಲೆ ತಗೊಂಡ್ರೆ ನಾನೇ 2 ನಿಮಿಷ ಅದಕ್ಕೂ ಎರಡೂ ಒಂದೇನೆ
ನಾಡಿದ್ದು ತಿಂಡಿ ಜೊತೆ
ಬೇಡ,
ಮಾತಾಡ್ಬಿಡ್ತೀನಿ.
ಮಾತಾಡೋಣ, ಕುತ್ಕೊಳ್ಳಿ.
ಮಾತಾಡಬೇಡ, ಈಗ ತಗೊಳ್ತೀನಿ, ಅಲ್ಲೇ ಮಾತಾಡಕತ್ತೆ, ಅಲ್ಲೇ ಮೀಟಿಂಗ್ದಾಗ ಮಾತಾಡಕತ್ತೆ.
ತಿಂಡಿ ಜೊತೆ ಮಾತಾಡೋಣ, ಕುತ್ಕೊಳ್ಳಿ.
ಅಲ್ಲ, ಇಲ್ಲಿ ನಾನು ಕ್ವಶನ್ ಇದೆ ಮನೆ ಅಧ್ಯಕ್ಷರೇ.
ಬ್ರೇಕ್ಫಾಸ್ಟ್ ಮೀಟಿಂಗ್ ಇದೆ.
ಸರ್ ಸಭಾಪತಿಗಳೇ, ಸಭಾಪತಿಗಳೇ,
ಪ್ರಸ್ತಾಪ ಮಾಡು, ಪಾಳೆ ಬಂದ ಪ್ರಸ್ತಾಪ ಮಾಡು.
ಆಯ್ತು, ನಾನು ಆಮೇಲೆ ಮಾತಾಡ್ತೀನಿ ಬಿಡಿ.
ಶರಣಗೌಡ ಬಯ್ಯಾಪುರ್, ಬಯ್ಯಾಪುರ್ ಕೊಡ್ರಿ, ಹೇಳಿನಿ ಕೊಡ್ರಿ, ಬಯ್ಯಾಪುರ್ ಮಾತಾಡಿ.
ಸಭಾಪತಿಗಳೇ, ಸಭಾಪತಿಗಳೇ, ಒಂದು ಸಭಾಪತಿಗಳೇ, ಒಂದ ನಿಮಿಷ ನಾವು ಸಚಿವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕಾಗಿದೆ ಸರ್.
ನನ್ನ ಚುಕ್ಕೆ ಗುರುತಿನ ಸಂಖ್ಯೆ 8,
ಸರ್ 23 24 ರಿಸಲ್ಟು,
ಏ ಕೊಡಪ್ಪ,
ಮಾನ್ಯ ಉನ್ನತ ಶಿಕ್ಷಣ ಸಚಿವರು.
24 25 ರಿಸಲ್ಟು ಇಂಪ್ರೂವ್ ಆಗಿದೆ ಸರ್, ಅವ್ರಿಗೆ ಅಭಿನಂದನೆಗಳು.
ಏ ಕುತ್ಕೋ, ಹೇಳಿನಿ ಕೊಡು, ಸುಮ್ಮ ಏನಾರ ಹೇಳ್ತೀಯಲ್ಲ ನೀನು.
ಸಭಾಪತಿಗಳ ಉತ್ತರವನ್ನ ಒದಗಿಸಲಾಗಿದೆ.
ಸ್ವಲ್ಪ ಜೋರಾಗಿ ಹೇಳ್ಬಾರ್ದ?